Hi hello friends, the art of cooking ಚಾನಲ್ಗೆ ಸ್ವಾಗತ. ಕಾರ್ಬೋಹೈಡ್ರೇಟು, ಪ್ರೋಟೀನು, ಕ್ಯಾಲ್ಶಿಯಂ ಹೇರಳವಾಗಿರುವಂಥ ಹುರುಳಿಕಾಳು ಪೌಷ್ಟಿಕಾಂಶ ಹೊಂದಿರುವಂತಹ ದ್ವಿದಳ ಧಾನ್ಯವಾಗಿದೆ. ಇದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂಥ ಸಾಮರ್ಥ್ಯ ಸಹ ಹೊಂದಿದೆ. ಇದನ್ನು ಸಾರು, ಪಲ್ಯ, ಸೂಪು ಈ ಥರದ್ದೆಲ್ಲ ಮಾಡಿರ್ತೀವಿ. ಇವತ್ತು ನಾನಿಲ್ಲಿ ಇದರ ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಈಸಿ, ಹೆಚ್ಚೇನು ಇಂಗ್ರೀಡಿಯೆಂಟ್ಸ್ ಬೇಕಿಲ್ಲ. ಹುರುಳಿಕಾಳನ್ನು ಅವಾಗವಾಗ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಇದು ಮಧುಮೇಹಿಗಳಿಗಾಗಲಿ, ಹೃದ್ರೋಗ ಇರೋರಿಗೆ, ಬೊಜ್ಜು, ಶೀತ ಅಂದರೆ ಅಸ್ತಮ ಇರೋರಿಗೆ, ಈ ಥರ ಕಾಯಿಲೆಗಳಿಗೆ ಔಷಧಿಯಾಗಿ ಸಹ ಈ ಕಾಳು ಕೆಲಸ ಮಾಡುತ್ತೆ. ಈಗ ಇದನ್ನು ಮಾಡುವ ವಿಧಾನವನ್ನು ನೋಡೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಹುರುಳಿಕಾಳನ್ನು ಹುರಿಯೋಕ್ಕಿಂತ ಮೊದಲು ಒಂದ್ಸರಿ ಅದರಲ್ಲಿ ಏನಾದ್ರು ಕಸ ಅಥವಾ ಕಲ್ಲು ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿ ನೋಡಿ. ಕೆಲವೊಮ್ಮೆ ಹುರುಳಿಕಾಳಲ್ಲಿ ಇರೋ ಥರದ್ದೇ ಸಣ್ಣ ಸಣ್ಣ ಕಲ್ಲುಗಳು ಇರೋ ಚಾನ್ಸಸ್ ಇರುತ್ತೆ. ಹಾಗಿದ್ರಿಂದ ನೀಟಾಗಿ ಚೆಕ್ ಮಾಡಿ ನಂತರ ಇದನ್ನು ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಹೆಚ್ಚು ದೊಡ್ಡ ಉರಿನಲ್ಲಿ ಹುರಿಬಾರ್ದು. ಹಾಗೆ ಹುರಿಯೋದ್ರಿಂದ ಇದರಲ್ಲಿರೋ ಅಂಥ ಪೌಷ್ಟಿಕಾಂಶಗಳು ಕಡಿಮೆ ಆಗುತ್ತೆ. ಯಾವುದೇ ಕಾಳುಗಳನ್ನಾಗಲಿ ಹೆಚ್ಚು ಹುರಿಲೂಬಾರ್ದು, ಹಾಗಂತ ಹಸಿನೂ ಇರಬಾರ್ದು. ಆ ರೀತಿಯಲ್ಲಿ ಇದನ್ನು ಹುರ್ಕೊಂಡು ಒಂದು 2 ನಿಮಿಷಗಳ ಕಾಲ ಇದನ್ನು ಆರ್ಲಿಕ್ಕೆ ಇಟ್ಕೊಂಬಿಡಿ. ನಂತರ ಸ್ವಲ್ಪ ತೆಂಗಿನ ತುರಿ ಸಹ ಉಪಯೋಗಿಸಿದ್ದೀನಿ. ಇಲ್ಲಿ ಒಣ ಕೊಬ್ಬರಿನ ತುಂಬ ಏನು ಹುರಿಯೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಮಟ್ಟಿಗೆ ಹುರ್ಕೊಂಡು ಅದನ್ನು ಸಹ ಆರ್ಲಿಕ್ಕೆ ಇಟ್ಕೊಳ್ಳಿ. ನೀವು ಒಣ ಕೊಬ್ಬರಿ ಪ್ರಮಾಣ ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ಹಾಕ್ಕೋಬೋದು. ನಂತರ ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಬೆಲ್ಲದ ಬದಲಾಗಿ ಒಂದೇ ಒಂದು ಸ್ಪೂನ್ ಸಕ್ಕರೆ ಉಪಯೋಗಿಸಿದ್ದೀನಿ. ನಾನು ಹೆಚ್ಚು ಜೋನಿ ಬೆಲ್ಲ ಉಪಯೋಗಿಸೋದ್ರಿಂದ ಅದು ಲಿಕ್ವಿಡ್ ಕನ್ಸಿಸ್ಟೆನ್ಸಿನಲ್ಲಿರುತ್ತೆ, ಹಾಗಿದ್ದರಿಂದಾಗಿ ಸಕ್ಕರೆ ಉಪಯೋಗಿಸಿದ್ದೀನಿ. ಸಕ್ಕರೆ ಬದಲಾಗಿ ಬೆಲ್ಲವನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಂತರ ಚಟ್ನಿ ಪುಡಿಗೆ ಬೇಕಾದಂಥ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಮತ್ತು ಇಂಗು. ಇಂಗನ್ನು ಬೇಡ ಅನ್ನೋರು ಇಂಗನ್ನು ಸ್ಕಿಪ್ ಮಾಡ್ಕೊಂಬಿಟ್ಟು ನೀವು ಬೆಳ್ಳುಳ್ಳಿ ಸಹ ಪೌಡ್ರು ಮಾಡ್ಕೋಬೇಕಾದ್ರೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೋದು. ಒಣ ಮೆಣಸು ಉಪಯೋಗಿಸೋದಾದರೆ ಒಣ ಮೆಣಸನ್ನು ಸಹ ಹುರಿದು ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ಅಚ್ಕಾರದ ಪುಡಿ ಉಪಯೋಗಿಸಿರೋದ್ರಿಂದ ಅದು ಎಣ್ಣೆಯಲ್ಲೇ ಒಂದು 2 ನಿಮಿಷಗಳ ಕಾಲ ಅದನ್ನು ಬಾಡಿಸ್ಕೊಂಡು ಉಪಯೋಗಿಸ್ತಾ ಇದ್ದೀನಿ. ಹುರುಳಿಕಾಳು ಆರೋಗ್ಯದ ಕಾಳಜಿ ಇರೋ ಅಂಥವ್ರು ಅವಾಗವಾಗ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಇದು ನಮ್ಮ ದೇಹಕ್ಕೆ ಶಕ್ತಿ ಹಾಗೂ ಶಾಖ ಸಹ ಕೊಡುತ್ತೆ.
ನಂತರ ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕಿ, ಖಾರದ ಪುಡಿದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ಬಾಣಲಿ ಬಿಸಿಗೇ ಬಿಟ್ಕೊಂಬಿಡಿ. ನಂತರ ನಾವು ಮೊದಲೇ ಹುರಿದಿಟ್ಕೊಂಡಿರುವ ಪದಾರ್ಥಗಳನ್ನೆಲ್ಲ ತುಂಬ ನಯಸ್ಸಾಗೋ ಥರ ಪೌಡ್ರ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಹಾಗೇ ಪೌಡ್ರ್ ಮಾಡಿಕೊಂಡು ಒಗ್ಗರಣೆ ಜೊತೆಗೆ ಚೆನ್ನಾಗಿ ಕೈಯಾಡಿಸಿದ್ರೆ ರುಚಿ ರುಚಿಯಾದ ಹುರುಳಿಕಾಳು ಚಟ್ನಿ ಪುಡಿ ರೆಡಿ ಆಗುತ್ತೆ. ಇದನ್ನು ಚಪಾತಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ಯಾವುದ್ರ ಜೊತೆಗೆ ಸಹ ಸರ್ವ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.